ಅಧ್ಯಕ್ಷರೇ, ಮೊದಲನೇ ಬೆಂಚ್.
ಆಯ್ತು.
ಅಧ್ಯಕ್ಷರೇ, ಮೊದಲನೇ ಬೆಂಚು.
ಪ್ರತಿಪಕ್ಷ ನಾಯಕರು, ಈಗ ಪ್ರತಿಪಕ್ಷ ನಾಯಕರು ನಿಮ್ಮ ನಿಲುವು 69 ಕನ್ವರ್ಟ್ ಮಾಡಿದ್ದೇವೆ. ತಾವು
ಅದನ್ನೇ ಮಾತಾಡಿ.
ಅದನ್ನು ಬರ್ತಾರೆ ಪ್ರಸ್ತಾವ ಸ್ಟಾರ್ಟ್ ಮಾಡಿ ಅದರ ನಂತರ ಬಹುಶಃ ರಾಜ್ಯಪಾಲ ಬಂಧನ ಬಗ್ಗೆ ಮಾತಾಡ್ತೀರಿ ನೆಕ್ಸ್ಟ್ ಇದಾದ ನಂತರ.
ನೀವು ಮೋಸ್ಟ್ಲಿ ಈಸಿ ಚೇರ್ ಹಾಕ್ಸಿರೋದ್ರಿಂದ ಎಲ್ಲ ನಿದ್ದೆ ಮಾಡ್ತಾ ಇರ್ಬೇಕು ಮೋಸ್ಟ್ಲಿ. ಎಲ್ಲರನ್ನು ಕೂಡ ಹುಡುಕ್ತಾ ಇದ್ರು ಎಲ್ಲಾರು.
ಇಲ್ಲ,
ಅದು ಆಪರೇಟ್ ಆಗ್ತಾ ಇರಲ್ಲ, ಕೆಲವೆಲ್ಲ ಹುಡುಕ್ತಾ ಇದ್ರು, ಕೆಲವು ಕರೆಂಟ್ ಕನೆಕ್ಟ್ ಆಗಿರಲ್ಲ.
ಅದು ಸ್ಟಾರ್ಟಿಂಗ್ ಅಲ್ಲ ಈಗ. ಯಾಕೆಂತ ಹೇಳಿದ್ರೆ ಕೆಲವರಿಗೆ ಅಂದ್ರೆ ಸ್ವಾಭಾವಿಕ ಇರ್ತದೆ, ಒಂದು ಊಟ ಆದ ಒಂದು 5-10 ನಿಮಿಷ ಫ್ರೀ ಇದ್ದಾಗ ಸ್ವಲ್ಪ ರೆಸ್ಟ್ ತಗೊಳ್ಳಿ. ಇಲ್ಲಿ ಸರಿಯಾದ ಒಂದು ವ್ಯವಸ್ಥೆ ಇರಲಿಲ್ಲ, ಅದಕ್ಕಾಗಿ ಬಹುಶಃ ಅದಕ್ಕೆ ರಿಕ್ಲೈನರ್ ಚೇರ್ ಹಾಕಿದೆವು. ಮತ್ತು ನಮಗೆ ಆ ಒಂದು ಅದರ ಜೊತೆ ಒಂದು ಎರಡು ಆ ಕಡೆ ಈ ಕಡೆ ಹೇಳಿದ್ದು, ಒಂದೇ ಸೈಡ್ ಹಾಕಬೇಡಿ, ನಮ್ ಕೂಡ ನಮ್ಮ ಪ್ರತಿಪಕ್ಷ ಉಪನಾಯಕರು ಕೂಡ ನಿನ್ನೆ ಹೇಳಿದ್ದಾರೆ.
ಸರಿ ಆಯ್ತಾ
ಅಲ್ಲಿ ಒಂದು ಇಲ್ಲ ಸೇಮ್ ಕ್ವಾಲಿಟಿ
ಕ್ಯಾಮ್ರಾ ಸರಿ ಆಯ್ತಾ ಕೇಳ್ಬೋದು.
ಇಲ್ಲ. ಆಯ್ತಾ, ನಾಳೆ ಬಿಲ್ ಹಾಕಿದ ಎಕ್ಸ್ಚೇಂಜ್ ಮಾಡ್ತೇನೆ. ಅದು ಇಲ್ಲ ಇಲ್ಲ ಸೇಮ್ ಆಯ್ತು. ಈಗ ಹಾಕಿದ್ದೇನೆ. ಸೆಕೆಂಡ್ ನಾವು ಒಂದು ಎರಡು ಮಸಾಜ್ ಚೇರ್ ಕೂಡ ಹಾಕಿದ್ದೇವೆ. ಮಸಾಜ್ ಚೇರ್ ವಿಶೇಷ ಗೊತ್ತುಂಟಾ? ಅದು ಹುಷಾರಿಲ್ಲದವ್ರು ಮಾತ್ರ ಅದರಲ್ಲಿ ಕೂತ್ಕೊಳ್ಬೇಕು, ಹುಷಾರಿದ್ದವರಲ್ಲ. ಮತ್ತೆ ನೀವು 15 ನಿಮಿಷ ಜಾಸ್ತಿ ಕೂತ್ಕೊಂಡ್ರೆ ಹುಷಾರಿದ್ದವ್ರು ಕೂಡ ಹುಷಾರಿಲ್ಲದವ್ರು ಆಗ್ತೀರಿ. ಅದ್ರ ಕೂತ್ಕೊಳ್ಳಿ, ಕಡಿಮೆಯಲ್ಲಿ ಕೂತ್ಕೊಳ್ಳಿ ಅಲ್ಲಿ ಅಲ್ಲಿ ಹೋಗಿ ಅಂತ ಹೇಳಿ ಬಯಸ್ತೇನೆ.
ನಿಮ್ಗೆ ಲಾಸ್ಟ್ ಟೈಮ್ ಬಾಳ ಮಸಾಜ್ ಮಾಡಿ ಪ್ರಾಬ್ಲಮ್ ಮಾಡಿದ್ರಲ್ಲ, ಈಗೇನ ಕ್ಯಾಮ್ರಾ ಸರಿಯಾಗಿದೆ ಹೇಗೆ?
ಕ್ಯಾಮ್ರಾ ಆಗ್ತದೆ ಟೆಕ್ನಿಕಲಿ. ಅದು ವಾರ್ತಾ ಇಲಾಖೆಯವರು, ನಾನು ಎನ್ಕ್ವೈರಿ ಮಾಡಿದೆ, ವಾರ್ತಾ ಇಲಾಖೆ ಅದನ್ನು ನಿಭಾಯಿಸ್ತಾರೆ,
ಕೊಡ್ರಿ.
ಇವಾಗ ಏನೋ ಬರ್ತಾ ಇಲ್ಲ.
ಸರಿ ಮಾಡ್ತಾರೆ.
ಅದೇ
ರೆಕ್ಟಿಫೈ, ಏನು ಪ್ರಾಬ್ಲಮ್ ಇರ್ತದೆ.
ಸನ್ಮಾನ್ಯ ಅಧ್ಯಕ್ಷರೇ, ಅವಕಾಶ ಕೊಟ್ಟಿದ್ದಕ್ಕೆ.